ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒಂದು ಕಡೆ ತೆಲುಗು ನಟ ಅಲ್ಲು ಅರ್ಜುನ್ ಪೊಲೀಸರ ಅತಿಥಿಯಾಗಿದ್ದರೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿಯೇ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿದ್ದಂತಹ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದಂತಹ ಚಾಲೆಂಜಿಂಗ್ ಸ್ಟಾರ್ ದರ್ಶನ್, ನಟ ದರ್ಶನ್ ತೂಗುದೀಪ್ ಅವರಿಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಲಾಗಿದೆ. ಈ ಮೂಲಕ ದರ್ಶನ್ ಅವರ ಸುದೀರ್ಘವಾದಂತಹ 6 ತಿಂಗಳ ಜೈಲುವಾಸ ಅಂತ್ಯ ಆಗಿದೆ. ಈ ಹಿಂದೆಯೇ ದರ್ಶನ್ ಅವರು ಮಧ್ಯಂತರ ಜಾಮೀನನ್ನು ಪಡೆದುಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದರು. ಆದರೂ ಕೂಡ ಒಂದು ಆತಂಕ ಅಂತೂ ಇದ್ದೇ ಇತ್ತು, ಮಧ್ಯಂತರ ಜಾಮೀನು ಮುಗಿದ ನಂತರ ಮತ್ತೆ ಜೈಲಿಗೆ ಹೋಗಬೇಕಾಗತ್ತೆ ಅಂತ. ಹಾಗಾಗಿಯೇ ಅವರು ರೆಗ್ಯುಲರ್ ಬೇಲ್ಗಾಗಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಈಗ ಹೈಕೋರ್ಟ್ ಆ ಅರ್ಜಿಯನ್ನು ಪುರಸ್ಕರಿಸಿ ದರ್ಶನ್ ಅವರಿಗೆ ಜಾಮೀನು ಮಂಜೂರು ಮಾಡಿ ದರ್ಶನ್ ಅವರಿಗೆ ದೊಡ್ಡ ರಿಲೀಫ್ ಕೊಟ್ಟಿದೆ. ಹಾಗಾದರೆ ಗೆಳೆಯರೆ, ಇನ್ನು ದರ್ಶನ್ ಅವರಿಗೆ ಈ ಒಂದು ಕೇಸ್ನಲ್ಲಿ ಬೇಲ್ ಸಿಗೋದಕ್ಕೆ ಸಾಕ್ಷಿಯಾಗಿರುವಂತಹ ಪ್ರಮುಖ ಸಾಕ್ಷಿಗಳು ಯಾವ್ಯಾವು ಮತ್ತು ಕೋರ್ಟ್ ಯಾವೆಲ್ಲ ಅಂಶಗಳನ್ನು ಇಲ್ಲಿ ಪ್ರಮುಖವಾಗಿ ಪರಿಗಣನೆಗೆ ತೆಗೆದುಕೊಂಡಿದೆ. ಇನ್ನು ದರ್ಶನ್ ಅವರಿಗೆ ದೊಡ್ಡ ಮಟ್ಟದ ರಿಲೀಫ್ ಸಿಕ್ಕಿಯಾಗಿದೆಯಲ್ಲ, ಇನ್ನು ಮುಂದೆ ಅವರು ಶೂಟಿಂಗ್ ಅದೆಲ್ಲದಕ್ಕೂ ಕೂಡ ಹೋಗಬಹುದಾ, ಶೂಟಿಂಗ್ನಲ್ಲಿ ಭಾಗಿ ಆಗಬಹುದಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕಳೆದ 6 ತಿಂಗಳಿನಿಂದ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡಿದ್ದು ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ. ಯಾಕೆ ಅಂದರೆ ಅದರಲ್ಲಿ ಪ್ರಮುಖ ಆರೋಪಿಯಾಗಿ ಗುರುತಿಸಿಕೊಂಡಿದ್ದು ನಟ ದರ್ಶನ್ ಅವರು. ಹಾಗಾಗಿ ದರ್ಶನ್ ಅವರ ಪರವಾಗಿ ಒಂದಷ್ಟು ಜನರಿದ್ದರೆ, ದರ್ಶನ್ ಅವರ ವಿರುದ್ಧವಾಗಿಯೂ ಕೂಡ ಒಂದಷ್ಟು ಜನರಿದ್ದರು. ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಎಲ್ಲವೂ ಕೂಡ ಈ ಒಂದು ಪ್ರಕರಣದಲ್ಲಿ ಆಗಿ ಹೋಯಿತು. ಆನಂತರ ದರ್ಶನ್ ಅವರು ಪದೇ ಪದೇ ಬೇಲ್ ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಕೋರ್ಟ್ ಅರ್ಜಿಯನ್ನು ಪುರಸ್ಕರಿಸಿರಲಿಲ್ಲ. ಸೆಷನ್ಸ್ ಕೋರ್ಟ್ನಲ್ಲಿ ಈ ಬಗ್ಗೆ ಸುದೀರ್ಘವಾದಂತಹ ಒಂದು ವಿಚಾರಣೆಯೂ ಕೂಡ ನಡೀತು. ಸುದೀರ್ಘವಾದಂತಹ ವಿಚಾರಣೆ ನಡೆದ ನಂತರ ಅಲ್ಲಿ SPP Prasanna Kumar ಅವರು ಗೆದ್ದಿದ್ರು. ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ 11 ಜನ ಆರೋಪಿಗಳ ಜಾಮೀನು ಅರ್ಜಿಯನ್ನು ಸೆಷನ್ಸ್ ಕೋರ್ಟ್ ವಜಾ ಮಾಡಿತ್ತು. ವಜಾ ಮಾಡಿದ ನಂತರ CV Nagesh ಬೇರೆಯದ್ದೇ ತಂತ್ರವನ್ನು ಹೂಡ್ತಾರೆ. ಬೇರೆಯದ್ದೇ ತಂತ್ರವನ್ನು ಹೂಡಿ ದರ್ಶನ್ ಅವರಿಗೆ ಸರ್ಜರಿಯ ಅವಶ್ಯಕತೆ ಇದೆ ಅಂತ ಹೇಳಿ ದರ್ಶನ್ ಅವರ ಆ ಒಂದು ಮೆಡಿಕಲ್ ರಿಪೋರ್ಟ್ ಆಧಾರದ ಮೇಲೆ ಹೈಕೋರ್ಟ್ನಲ್ಲಿ ಮೆಡಿಕಲ್ ಬೇಲ್ ಅಥವಾ ಮಧ್ಯಂತರ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಆ ವಿಚಾರಣೆ ನಡೆದು ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನು ಕೂಡ ಸಿಗುತ್ತೆ. ಆನಂತರ ದರ್ಶನ್ ಅವರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಈಗ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಈಗ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ರೆಗ್ಯುಲರ್ ಬೇಲ್ಗೆ ದರ್ಶನ್ ಅವರು ಅಪ್ಲಿಕೇಶನ್ ಹಾಕಿದಾಗ CV Nagesh ಅವರು ದರ್ಶನ್ ಪರವಾಗಿ ಪ್ರಬಲವಾದಂತಹ ವಾದವನ್ನು ಮಂಡನೆ ಮಾಡಿದರು. ದರ್ಶನ್ ಪರವಾಗಿ ಯಾವ ರೀತಿಯಾಗಿ ಅವರು ವಾದವನ್ನು ಮಂಡನೆ ಮಾಡಿದ್ರು ಅಂದರೆ, ದರ್ಶನ್ ಅವರಿಗೂ ಈ ಪ್ರಕರಣಕ್ಕೂ ಸಂಬಂಧನೇ ಇಲ್ಲ, ಸುಖ ಸುಮ್ಮನೆ ದರ್ಶನ್ ಅವರನ್ನ ಈ ಪ್ರಕರಣದಲ್ಲಿ ಸಿಲುಕಿಸಲಾಗಿದೆ, ಹಾಗಾಗಿ ದರ್ಶನ್ ಅವರಿಗೆ ಬೇಲ್ ಕೊಡಬೇಕು ಅಂತ ವಾದ ಮಾಡಿದರು. ಇನ್ನು CV Nagesh ಅವರ ವಾದದ ಕೆಲವು ಪ್ರಮುಖ ಅಂಶಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ದರ್ಶನ್ ಅವರು ಈ ಒಂದು ಪ್ರಕರಣದಲ್ಲಿ ಭಾಗಿ ಆಗಿಯೇ ಇಲ್ಲ ಅಂತ CV Nagesh ಅವರು ಆರಂಭದಿಂದಲೂ ಕೂಡ ವಾದವನ್ನು ಮಂಡನೆ ಮಾಡ್ತಾ ಇದ್ರು. ಯಾಕೆ ಅಂದರೆ ರೇಣುಕಾಸ್ವಾಮಿ ಮೃತದೇಹದ ಮೇಲೆ ದರ್ಶನ್ ಅವರ ಆ ಒಂದು ಫಿಂಗರ್ ಪ್ರಿಂಟ್ ಆಗಿರಲಿ ಅಥವಾ ಅವರು ಒದ್ದೆ ಅಂತ ಹೇಳಿದ್ದಾರಲ್ಲ ಅದರ ಶೂಗಳ ಪ್ರಿಂಟ್ ಆಗಿರಲಿ, ಅದು ಯಾವುದೂ ಕೂಡ ಸಿಕ್ಕಿರಲಿಲ್ಲ. ಮತ್ತು ಆ ಸ್ಥಳ ಮಹಜರು ಮಾಡಿದಂತಹ ಜಾಗದಲ್ಲಿ ನೈಲಾನ್ ಹಗ್ಗ ಮತ್ತು ಎರಡು ಮರದ ಕೊಂಬೆಗಳನ್ನು ಮಾತ್ರ ಬಳಸಲಾಗಿದೆ. ನೈಲಾನ್ ಹಗ್ಗ ಮತ್ತು ಮರದ ಕೊಂಬೆಯಿಂದ ಹೊಡೆದ್ರೆ ಈ ರೀತಿಯಾಗಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆ ನಂತರದಲ್ಲಿ ಈ PSI ವಿನಯ್ಯಿಂದ PSIಯಿಂದ ವಿನಯ್ ಅವರಿಗೆ 122 ಬಾರಿ ಕರೆ ಹೋಗಿದೆ ಮತ್ತು PSI ಮೊಬೈಲ್ನಿಂದಲೇ ರೇಣುಕಾಸ್ವಾಮಿಯ ಫೋಟೋ ಅವರಿಗೆ ಹೋಗಿದೆ ಅನ್ನುವಂತಹ ಒಂದು ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಬರೆದಿದ್ದರು. ಅದರ ಪರವಾಗಿ, ಅದರ ಒಂದು ವಿರುದ್ಧವಾಗಿ ವಾದ ಮಾಡಿದಂತಹ CV Nagesh ಅವರು ವಿನಯ್ ಅವರ ಮೊಬೈಲನ್ನು ರಿಕವರಿ ಮಾಡಿದ್ದೀರಾ, ಆದರೆ PSI ಮೊಬೈಲನ್ನು ಯಾಕೆ ರಿಕವರಿ ಮಾಡಿಲ್ಲ ಅಂತ ಪ್ರಬಲವಾಗಿರುವಂತಹ ವಾದ ಮಂಡನೆ ಮಾಡಿದರು. ಅದರ ಜೊತೆ ಜೊತೆಗೆ ಜೂನ್ 9ಕ್ಕೆ ಈ ಘಟನೆ ಬೆಳಕಿಗೆ ಬಂದ ನಂತರ ಮಹಜರ್ ಮಾಡೋದಕ್ಕೆ ಹೋಗಿದ್ದು ಜೂನ್ 13ನೇ ತಾರೀಕು. 4 ದಿನಗಳವರೆಗೆ ಅಲ್ಲಿ ಯಾಕೆ ಹೋಗಲಿಲ್ಲ ಅನ್ನುವಂತಹ ವಾದವನ್ನು ಕೂಡ ಮಂಡನೆ ಮಾಡಿದರು. ಆನಂತರ ದರ್ಶನ್ ಅವರ ಬಟ್ಟೆ, ಶೂ ಅವೆಲ್ಲವನ್ನೂ ಕೂಡ ಪೊಲೀಸರು ರಿಕವರಿ ಮಾಡಿಕೊಂಡಿದ್ದಾರೆ. ಆ ರಿಕವರಿ ಮಾಡಿಕೊಂಡ ನಂತರ ಸ್ವಚ್ಛವಾಗಿ ಆ ಬಟ್ಟೆಯನ್ನು ತೊಳೆದ ನಂತರ ಅಲ್ಲಿ ರಕ್ತದ ಕಲೆಗಳು ಇರೋದಕ್ಕೆ ಹೇಗೆ ಸಾಧ್ಯ, ಬಟ್ಟೆಯ ಮೇಲೆ ರಕ್ತದ ಕಲೆಗಳು ಇವೆ ಅಂತ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಕೂಡ ಪೊಲೀಸರು ಈ ಕೇಸನ್ನು ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ, ದರ್ಶನ್ ಅವರನ್ನ ಸುಖಾಸುಮ್ಮನೆ ಈ ಕೇಸ್ನಲ್ಲಿ ಸಿಲುಕಿಸಿದ್ದಾರೆ ಅನ್ನುವಂತಹ ವಾದ ಮಂಡನೆ ಮಾಡಿದರು. ಇನ್ನು ದರ್ಶನ್ ಅವರ ಬಳಿ ಇದ್ದಂತಹ 37 ಲಕ್ಷ ರೂಪಾಯಿಯ ಹಣದ ಬಗ್ಗೆ, ಈ ಬಗ್ಗೆಯೂ ಕೂಡ ಪ್ರಸನ್ನ ಕುಮಾರ್ ಅವರ ವಾದಕ್ಕೆ CV Nagesh ಅವರು ಪ್ರತಿವಾದವನ್ನು ಮಂಡನೆ ಮಾಡಿದ್ರು. ದರ್ಶನ್ ಅವರು ಈ ಹಣವನ್ನು ಮೇನಲ್ಲಿಯೇ ತೆಗೆದುಕೊಂಡಿದ್ರು, ಮೇನಲ್ಲಿಯೇ ಅವರ ಮನೆಯಲ್ಲಿ ಈ ಹಣವೂ ಇತ್ತು, ಅವರ ಸಿನಿಮಾ ಕೆಲಸಗಳಿಗಾಗಿ ಈ ಹಣ ಬೇಕಾಗಿತ್ತು, ಹಾಗಾಗಿ ಅವರು ಈ ಹಣವನ್ನು ಮನೆಯಲ್ಲಿ ಇಟ್ಕೊಂಡಿದ್ರು. ಮೇನಲ್ಲಿಯೇ ಇವರಿಗೆ ಏನಾದರೂ ಪ್ಲಾನ್ ಇತ್ತಾ, ಈ ರೀತಿಯಾಗಿ ಜೂನ್ನಲ್ಲಿ ನಾನು ಈ ತರಹ ಒಬ್ಬ ರೇಣುಕಾಸ್ವಾಮಿ ಅನ್ನುವಂತಹ ಒಬ್ಬ ವ್ಯಕ್ತಿಯನ್ನು ನಾನು ಕೊಲೆ ಮಾಡ್ತೀನಿ, ಅವರಿಗೆಲ್ಲ ಕೊಡೋದಕ್ಕೂ ದುಡ್ಡು ಬೇಕಾಗತ್ತೆ ಅಂತ ಇಟ್ಕೊಂಡಿದ್ರ ಅಂತ ನೇರವಾಗಿ SPP ಅವರಿಗೆ ಒಂದು ಕ್ವಶನನ್ನು ಹಾಕ್ತಾರೆ CV Nagesh ಅವರು. ಆ ನಂತರದಲ್ಲಿ ಈ ಸ್ಟ್ರೋನಿ ಬ್ರೂಕ್ಸ್ ರೆಸ್ಟೋರೆಂಟ್ ಏನಿದೆಯಲ್ಲ ಅಲ್ಲಿ ಈ ಒಂದು ಕೊಲೆಗೆ ಸಂಚು ರೂಪಿಸಲಾಗಿತ್ತು ಅಂತ ಪೊಲೀಸರ ಚಾರ್ಜ್ ಶೀಟ್ನಲ್ಲಿದೆ. ಆದರೆ ಚಿಕ್ಕಣ್ಣ ಅವರ ಹೇಳಿಕೆಯಿಂದ ಏನು ಗೊತ್ತಾಗತ್ತೆ ಅಂದರೆ, ಚಿಕ್ಕಣ್ಣ ಅವರು ಹೇಳಿದಂತಹ ಹೇಳಿಕೆ ಏನಿತ್ತು ಅಂದರೆ, ಇಲ್ಲ ನಾವು ಕೇವಲ ಅಲ್ಲಿ ಸಿನಿಮಾ ಬಗ್ಗೆ ಮಾತ್ರ ಮಾತನಾಡಿದ್ವಿ, ಅದನ್ನು ಬಿಟ್ಟು ಬೇರೆ ಈ ಕೊಲೆಯ ವಿಚಾರ ಅದು ಯಾವುದನ್ನು ಕೂಡ ನಾವು ಮಾತನಾಡಲಿಲ್ಲ ಅಂತ ಚಿಕ್ಕಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ ಇದ್ದಂತಹ ಚಿಕ್ಕಣ್ಣ ಅವರೇ ಹೇಳಿಕೆ ಕೊಟ್ಟ ಮೇಲೆ ಪೊಲೀಸರು ಇಲ್ಲಿ ಏನೋ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಅನ್ನುವಂತಹ ವಾದವನ್ನು ಮಂಡನೆ ಮಾಡಿ ಅಂತಿಮವಾಗಿ ದರ್ಶನ್ ಅವರ ಪಾತ್ರ ಈ ಒಂದು ಪ್ರಕರಣದಲ್ಲಿ ಇಲ್ಲವೇ ಇಲ್ಲ ಅಂತ ತಮ್ಮ ವಾದವನ್ನು ಮುಗಿಸ್ತಾರೆ. ಆನಂತರ ಪ್ರತಿವಾದವನ್ನೂ ಕೂಡ ಆಲಿಸಿದಂತಹ ಕೋರ್ಟ್ ಇವತ್ತು ದರ್ಶನ್ ಸೇರಿದಂತೆ ಎಲ್ಲ ಆರೋಪಿಗಳಿಗೂ ಜಾಮೀನನ್ನು ಮಂಜೂರು ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾದಂತಹ ಸಾಕ್ಷಿ ಏನಾಗಿತ್ತು ಅಂದರೆ, ಇವರಿಗೆ ನಾಗೇಶ್ ಅವರಿಗೆ ರೇಣುಕಾಸ್ವಾಮಿಯನ್ನು ಕೊಲೆ ಮಾಡುವ ಉದ್ದೇಶದಿಂದಲೇ ಚಿತ್ರದುರ್ಗದಿಂದ ಕರೆದುಕೊಂಡು ಬರಲಾಗಿದೆ ಅನ್ನುವಂತಹ ಅಂಶ ಉಲ್ಲೇಖ ಆಗಿದೆ. ಆದರೆ ಆ ಒಂದು ವಿಚಾರದಲ್ಲಿ ರೇಣುಕಾಸ್ವಾಮಿಯೇ ಸ್ವತಃ ತಮ್ಮ ಮನೆಯವರಿಗೆ ಕರೆ ಮಾಡಿ ನಾನು ಸ್ನೇಹಿತರ ಜೊತೆ ಹೋಗ್ತೀನಿ ಅಂತ ಹೇಳಿದ್ದಾನೆ. ಅವರ ಮನೆಯವರ ಹೇಳಿಕೆಯೂ ಕೂಡ ಇದೆ. ಹಾಗಾಗಿ ಇಲ್ಲಿ ಕೊಲೆ ಮಾಡುವ ಉದ್ದೇಶ ಇರಲಿಲ್ಲ ಅನ್ನುವಂತಹ ಅಂಶ ಏನಿದೆಯಲ್ಲ, ದರ್ಶನ್ ಅವರ ಈ ಬೇಲ್ ವಿಚಾರಕ್ಕೆ ಬಹಳ ದೊಡ್ಡ ಒಂದು ಸಪೋರ್ಟ್ ಸಿಕ್ಕಂಗಾಗಿ ದರ್ಶನ್ ಅವರಿಗೆ ಈಗ ಬೇಲ್ ಸಿಕ್ಕಿದೆ. ಒಂದಷ್ಟು ಷರತ್ತುಗಳಂತೂ ಇದ್ದೇ ಇರುತ್ತೆ. ಏನು ಷರತ್ತುಗಳಿರುತ್ತೆ ಅಂದರೆ, ಒಂದಷ್ಟು ಲಕ್ಷಗಳ ಬಾಂಡನ್ನು ಮಾಡಿಸಬೇಕಾಗತ್ತೆ, ಅಂದರೆ ಶ್ಯೂರಿಟಿ ಕೊಡಬೇಕಾಗತ್ತೆ. ಆ ಶ್ಯೂರಿಟಿಯ ಜೊತೆಗೆ ದರ್ಶನ್ ಅವರು ಪಾಸ್ಪೋರ್ಟನ್ನು ಸರೆಂಡ್ರಿಗೆ ಆಲ್ರೆಡಿ ಮಾಡಿದ್ದಾರೆ, ಯಾಕಂದರೆ ಅವರಿಗೆ ಮಧ್ಯಂತರ ಬೇಲಿದೆ. ಹಾಗಾಗಿ ಅವರು ಆನಂತರ ಸಾಕ್ಷಿಗಳನ್ನು ಹೆದರಿಸಬಾರ್ದು, ಈ ರೀತಿಯಾಗಿರುವಂತಹ ಕೆಲವು ಕಾಮನ್ ಕಂಡೀಷನ್ಗಳಿರುತ್ತೆ. ಆ ಕಂಡೀಷನ್ ಮೇಲೆ ಈಗ ದರ್ಶನ್ ಅವರಿಗೆ ಬೇಲ್ ಸಿಕ್ಕಿದೆ. ಇನ್ನು ದರ್ಶನ್ ಅವರು ನಿರಾಳವಾಗಿ ಎಲ್ಲ ಶೂಟಿಂಗ್ಗಳಿಗೂ ಕೂಡ ಹೋಗಬಹುದು, ಶೂಟಿಂಗ್ನಲ್ಲಿ ಭಾಗಿಯಾಗಬಹುದು. ಆನಂತರ ಅವರು ತಮ್ಮ ಈ ಹಿಂದಿನ ಲೈಫ್ ಯಾವ ತರಹ ಇತ್ತಲ್ಲ ಆ ರೀತಿಯಾಗಿ ತಮ್ಮ ಲೈಫನ್ನು ಅವರು ಇನ್ಮೇಲೆ ಲೀಡ್ ಮಾಡ್ಬೋದು. ಯಾವಾಗ ಯಾವಾಗ ಪೊಲೀಸರು ವಿಚಾರಣೆಗೆ ಕರೀತಾರಲ್ಲ ಆಗಾಗ ಅವರು ಸ್ಟೇಷನ್ಗೆ ಹೋಗಿ ಬರಬೇಕಾಗತ್ತೆ. ಸೊ ಇನ್ನು ಈ ಪ್ರಕರಣದ ವಿಚಾರಣೆಯ ವಿಚಾರಕ್ಕೆ ಬರೋಣ. ಈ ಪ್ರಕರಣದ ವಿಚಾರಣೆ ಸುದೀರ್ಘವಾಗಿರುವಂತಹ ವಿಚಾರಣೆ ಆಗುತ್ತೆ. ಅದು 2 ವರ್ಷ ಆಗ್ಬೋದು, 4 ವರ್ಷ ಆಗ್ಬೋದು, 5 ವರ್ಷ ಆಗ್ಬೋದು, ಇಲ್ಲ 10 ವರ್ಷವೂ ಕೂಡ ಆಗಬಹುದು. ಇಂಥ ಸಮಯದಲ್ಲಿ ದರ್ಶನ್ ಅವರೇ ಸ್ವತಃ ಕೋರ್ಟ್ಗೆ ಹೋಗಬೇಕು ಅಂತೇನಿಲ್ಲ. ದರ್ಶನ್ ಪರವಾಗಿರುವಂತಹ ವಕೀಲರು ಕೋರ್ಟ್ಗೆ ಹೋಗ್ತಾರೆ, ವಾದವನ್ನು ಮಂಡನೆ ಮಾಡ್ತಾರೆ, ಬರ್ತಾರೆ. ಅವರವರ ಒಂದು ಆ ಒಂದು ಕಾನೂನು ಪ್ರಕ್ರಿಯೆ ಹಾಗೆ ಸುದೀರ್ಘವಾಗಿ ನಡೆದುಕೊಂಡು ಹೋಗುತ್ತೆ. ಇನ್ನು ಈ ಪ್ರಕರಣದಲ್ಲಿ ಇದೊಂದು ಸುಖಾಂತ್ಯ ಕಾಣಿಸಬೇಕು ಅಂದರೆ ದರ್ಶನ್ ಅವರು ರೇಣುಕಾಸ್ವಾಮಿ ಫ್ಯಾಮಿಲಿಯವರ ಜೊತೆ ಒಂದು ಸಂಧಾನವನ್ನು ಮಾಡಿಕೊಳ್ಬೇಕು. ಹೌದು, ಈ ಕೇಸು ಇದೆಲ್ಲದರಿಂದ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ, ನಿಮ್ಮ ಮಗನ ಸಾವಿಗೆ ನಾನು ಕಾರಣ ಆಗಿದ್ದೇನೆ ಅಂತ ನಿಮಗನ್ಸಿದ್ರೆ ನಾನು ಒಂದಿಷ್ಟು ಹಣವನ್ನು ಪರಿಹಾರವಾಗಿ ಕೊಡ್ತೀನಿ ನಿಮಗೆ ಅಂತ ಹೇಳಿ ಆ ಹಣವನ್ನು ದರ್ಶನ್ ಅವರು ರೇಣುಕಾಸ್ವಾಮಿ ಕುಟುಂಬಕ್ಕೆ ಕೊಟ್ಟರೆ, ರೇಣುಕಾಸ್ವಾಮಿ ಕುಟುಂಬದವರು ಆ ಒಂದು ಕೇಸನ್ನು ವಾಪಸ್ಸು ಪಡೆದುಕೊಂಡು ಬಿಟ್ಟರೆ ಇಲ್ಲಿಗೆ ಈ ಪ್ರಕರಣ ಕಂಪ್ಲೀಟ್ ಆಗಿ ಮುಗಿದು ಹೋಗುತ್ತೆ. ಇದು ಗೆಳೆಯರೆ, ದರ್ಶನ್ ಅವರಿಗೆ ಸಿಕ್ಕಂತಹ ಬೇಲ್ ಬಗ್ಗೆ ಮತ್ತು ದರ್ಶನ್ ಅವರ ಮುಂದಿನ ಜೀವನದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.